ರೇಣುಕಾಸ್ವಾಮಿ ಕೊಲೆಯಾಗಿ ಇಂದಿಗೆ ಬರೋಬ್ಬರಿ 3 ತಿಂಗಳು. ಸನಕಲು ದೇಹಿ ಮೇಲೆ ಮುಗಿಬಿದ್ದಿದ್ದ ರಾಕ್ಷಸ ಪಡೆ. ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದೆ ಡಿ ಗ್ಯಾಂಗ್ ಭೀಭತ್ಸ ಕೃತ್ಯ. ನಾಳೆಯಿಂದ ಡಿ ಬಾಯ್ಸ್ ಜಾಮೀನು ಸರ್ಕಸ್. ಚಾರ್ಜ್ ಶೀಟ್ ಸಿಕ್ಕ ಬಳಿಕ ಬೇಲ್ಗೆ ಅರ್ಜಿ. ನಾಳೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಿಗೆ ಸಿದ್ಧತೆ. ಪ್ರಹ್ಲಾದ್ ಜೋಶಿ ಭಾಷಣ ಮಾಡ್ತಾರೆ, ಕೆಲಸ ಮಾಡಲ್ಲ. 2500 ಕೋಟಿ ಕೊಟ್ಟು ಬಿಎಸ್ವೈ ಸಿಎಂ ಆಗಿದ್ದಕ್ಕೆ ಉತ್ತರ ಕೊಡ್ಲಿ. ಕೇಂದ್ರ ಸಚಿವರ ವಿರುದ್ಧ ಸಚಿವ ಬೋಸರಾಜು ಕಿಡಿ. ಸಿದ್ದರಾಮಯ್ಯ ಹುಟ್ಟೋಕ್ಕಿಂತ ಮೊದಲಿನಿಂದ ಗಣಪತಿ ಇಡ್ತಿದ್ದಾರೆ. ಮಸೀದಿ ಚರ್ಚ್ನಲ್ಲಿ ತಿನ್ನುವ ಪದಾರ್ಥ ಪರೀಕ್ಷೆ ಮಾಡಿದ್ದೀರಾ? ಗಣಪತಿ ಪ್ರಸಾದ ಪರೀಕ್ಷೆಗೆ ಕೆರಳಿ ಕೆಂಡವಾದ ಈಶ್ವರಪ್ಪ. ಗಣಪತಿ ವಿಸರ್ಜನೆ ವೇಳೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ. ಡೊಳ್ಳು ಬಾರಿಸುವ ವಿಚಾರಕ್ಕೆ ಡಿಚ್ಚಿ ಹೊಡೆದ ಯುವಕರು. ಶಿವಮೊಗ್ಗದ ಅರಬಿಳಚಿ ಕ್ಯಾಂಪ್ನಲ್ಲಿ ಖಾಕಿ ಭದ್ರತೆ.